ಶಕುನ ಶಾಸ್ತ್ರ ನಮ್ಮ ಹಿರಿಯರು ಪಾಲಿಸಿಕೊಂಡು ಬಂದಂತಹ ಶಕುನಶಾಸ್ತ್ರಗಳಿವು. ಪೂರ್ತಿ ಮಾಹಿತಿ ತಪ್ಪದೇ ಕೇಳಿ. ಶಕುನಶಾಸ್ತ್ರವು ಒಂದು ಪ್ರಾಚೀನ ನಂಬಿಕೆಯಾಗಿದ್ದು, ಪ್ರಕೃತಿಯಲ್ಲಿನ ಘಟನೆಗಳು ಅಥವಾ ಸಂಕೇತಗಳನ್ನು ಆಧರಿಸಿ ಭವಿಷ್ಯವನ್ನು ಊಹಿಸುವ ಒಂದು ವಿಧಾನವಾಗಿದೆ. ಇದು ಮನುಷ್ಯನ ಜೀವನದ ಮೇಲೆ ಪರಿಣಾಮ ಬೀರುವ ಶುಭ ಮತ್ತು ಅಶುಭ ಸೂಚನೆಗಳನ್ನು ಒಳಗೊಂಡಿದೆ. ಶಕುನಶಾಸ್ತ್ರದಲ್ಲಿ ಪ್ರಾಣಿಗಳು, ಪಕ್ಷಿಗಳು, ನೈಸರ್ಗಿಕ ವಿದ್ಯಮಾನಗಳು ಮತ್ತು ಮಾನವನ ದೈನಂದಿನ ಚಟುವಟಿಕೆಗಳು ಸೇರಿದಂತೆ ವಿವಿಧ ಅಂಶಗಳನ್ನು ಪರಿಗಣಿಸಲಾಗುತ್ತದೆ. ಉದಾಹರಣೆಗೆ, ಕೆಲವು ಪಕ್ಷಿಗಳ ಕೂಗು, ಪ್ರಾಣಿಗಳ ನಡವಳಿಕೆ, ಸೀನುವಿಕೆ, ಕನಸುಗಳು ಮತ್ತು ಇತರ ಘಟನೆಗಳು ಭವಿಷ್ಯದ ಘಟನೆಗಳನ್ನು ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಶಕುನಶಾಸ್ತ್ರದ ಬಗ್ಗೆ ತಿಳಿಯೋಣ. ಆದರೆ ಅದಕ್ಕೂ ಮೊದಲು ಲಕ್ಷ್ಮೀನಾರಾಯಣರ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ವಿವರ್ಸ್ ಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಲಕ್ಷ್ಮೀನಾರಾಯಣಾಯ ಎಂದು ಬರೆಯಿರಿ. ಒಂದು, ಪೊರಕೆಗಳು ಕಿತ್ತು ಹೋದರೆ ಅದನ್ನು ಬಳಸಬೇಡಿ, ಅದನ್ನು ಬಿಸಾಕಿಬಿಡಿ. ಆರು ತಿಂಗಳು ಮಾತ್ರ ಉಪಯೋಗಿಸಿ, ಆಮೇಲೆ ಹೊಸ ಪೊರಕೆಯನ್ನು ಬಳಸಿ, ಇಲ್ಲವಾದರೆ ದಾರಿದ್ರ್ಯ ಬರುತ್ತದೆ. ಎರಡು, ನಿಮಗೆ ದಾಂಪತ್ಯದಲ್ಲಿ ಕಲಹವಿದ್ದರೆ ಜೋಡಿ ಹಂಸಗಳ ಫೋಟೋ ಮನೆಯಲ್ಲಿ ಹಾಕಿಕೊಳ್ಳಿ. ಮೂರು, ಸಾಯಂಕಾಲ ಆರು ಗಂಟೆಯ ನಂತರ ಉಗುರನ್ನು ಕಟ್ ಮಾಡಬೇಡಿ, ಬೆಳಗ್ಗೇನೆ ಕಟ್ ಮಾಡಿ, ಅದನ್ನು ಯಾರೂ ತುಳಿಯದೇ ಇರೋ ಜಾಗದಲ್ಲಿ ಹಾಕಿ. ನಾಲ್ಕು, ನಿಮ್ಮ ಮಕ್ಕಳು ಇದ್ದಕ್ಕಿದ್ದ ಹಾಗೆ ಸಪ್ಪೆ ಆದರೆ ಉಪ್ಪನ್ನು ಕೈಯಲ್ಲಿ ಹಿಡಿದು ದೃಷ್ಟಿಯನ್ನು ತೆಗೆಯಿರಿ. ಐದು, ನಿಮಗೆ ಯಾವುದಾದರೂ ಹೊಸ ಕೆಲಸ ಸಿಕ್ಕರೆ, ಅಂದರೆ ದುಡ್ಡು ಬರೋ ಥರ ಇದ್ದರೆ, ಅಥವಾ ಯಾವುದಾದ್ರೂ ಹೊಸ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೆ ಯಾರಿಗೂ ಹೇಳಬೇಡಿ. ಹೇಳಿದರೆ ದೃಷ್ಟಿ ತಾಕಿ ಅದು ನಿಂತು ಹೋಗಬಹುದು. ಆರು, ನಿಮಗೆ ಸರ್ಪದೋಷವಿದ್ದರೆ ಗರುಡನ ಆಟಿಕೆಯನ್ನು ನಿಮ್ಮ ಬಳಿಯಲ್ಲೇ ಇಟ್ಟುಕೊಂಡಿರಿ. ಏಳು, ದಿನ ನೀವು ಮಾಡೋ ಅಡಿಗೆಯಲ್ಲಿ ಐದು ಪರ್ಸೆಂಟ್ ಆಹಾರವನ್ನು ಪ್ರಾಣಿ ಪಕ್ಷಿಗಳಿಗೆ ತಿನ್ನಲು ಹಾಕಿ. ನಿಮ್ಮ ಎಷ್ಟೋ ಪಾಪಗಳು ಪರಿಹಾರವಾಗುತ್ತವೆ. ಎಂಟು, ನಿಮಗೆ ದುಡ್ಡು ಉಳಿತಾಯವಾಗಬೇಕಾದರೆ ದಿನ ಸ್ವಲ್ಪ ದುಡ್ಡಿನ ಮೇಲೆ ಆಮೆಯ ಒಂದು ಆಟಿಕೆಯನ್ನು ಇಡಿ. ಇದು ನಿಮ್ಮ ದೇವರ ಮನೆಯಲ್ಲಿ ಅಥವಾ ನಿಮ್ಮ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಇರುವ ಬೀರುವಿನಲ್ಲಿ ಇಡಬಹುದು. ಒಂಬತ್ತು, ನಿಮಗೆ ನಡೆದು ಹೋಗುವಾಗ ರೋಡಿನಲ್ಲಿ ಅಥವಾ ಬೇರೆಯವರ ಸ್ಥಳಗಳಲ್ಲಿ ಚಿನ್ನ ಸಿಕ್ಕಿದ್ದರೆ ಅದನ್ನು ತೆಗೆದುಕೊಳ್ಳಬೇಡಿ. ತೆಗೆದುಕೊಂಡರೂ ಅದನ್ನು ಮಾರಿ ಅನ್ನದಾನವೋ ಇಲ್ಲ ಬಡವರಿಗೆ ಬಟ್ಟೆ ಈ ತರಹದಲ್ಲಿ ಕೊಟ್ಟು ಬಿಡಿ. ನೀವೇ ಅದನ್ನು ಇಟ್ಟುಕೊಂಡರೆ ನಿಮಗೆ ದಾರಿದ್ರ್ಯ ಬಂದು ಬಿಡುತ್ತದೆ, ಎಚ್ಚರ.
ಹತ್ತು. ಮನೆಯಲ್ಲಿ ಸದಾ ಜಗಳ ಕದನ ಆಗುತ್ತಿದ್ದರೆ ಮೊಲವನ್ನು ಸಾಕಿ, ಇಲ್ಲಾಂದರೆ ಮೊಲಕ್ಕೆ ತರಕಾರಿಯನ್ನು ತಿನ್ನಲು ಕೊಡಿ. ಹನ್ನೊಂದು. ಗಿಳಿಗಳು ಶಾಂತವಾಗಿ ಕಂಡ್ರೂ ಅದಕ್ಕೆ ತುಂಬಾನೇ ಕೋಪವಿರುತ್ತದೆ. ಅದನ್ನು ಕೂಡಿ ಹಾಕಿದರೆ ಅದು ಶಾಪ ಹಾಕಿ ವಂಶ ನಿರ್ವಂಶವಾಗಲಿ ಅಂತ ಬೈಯುತ್ತದೆ. ಹನ್ನೆರಡು. ನಿಮ್ಮ ಮನೆಯ ಮುಂದೆ ನಾಯಿ ಬಂದು ಅಳುತ್ತಿದ್ದರೆ ಅದಕ್ಕೆ ಏನಾದರೂ ತಿನ್ನಲು ಕೊಟ್ಟು ಕಳುಹಿಸಿಬಿಡಿ. ಏಕೆಂದರೆ ನಾಯಿ ಮನೆ ಮುಂದೆ ಅತ್ತರೆ ಮನೆಯಲ್ಲಿ ಸಾವು ನೋವು ಆಗುತ್ತದೆ. ಇದು ಸಾಕಿದ ನಾಯಿಗೆ ಅನ್ವಯಿಸುವುದಿಲ್ಲ. ಹದಿಮೂರು. ಗುಬ್ಬಚ್ಚಿಗಳು ಬ್ರಾಹ್ಮಣ ಪಕ್ಷಿ. ಅದು ಯಾರನ್ನು ಮುಟ್ಟೋದಿಲ್ಲ. ಅದು ಅಪ್ಪಿತಪ್ಪಿ ಮನುಷ್ಯನನ್ನು ಮುಟ್ಟಿದರೆ ಬೇರೆ ಗುಬ್ಬಚ್ಚಿಗಳು ಅದನ್ನು ಕೊಂದು ಬಿಡುತ್ತದೆ. ಹದಿನಾಲ್ಕು. ನಿಮ್ಮ ಮನೆಗೆ ಇದ್ದಕ್ಕಿದ್ದ ಹಾಗೆ ಹಸು ಇಲ್ಲ ಕರು ಬಂದರೆ ಅದನ್ನು ಹೊಡೆದು ಕಳುಹಿಸಬೇಡಿ. ಅದಕ್ಕೆ ಏನಾದರೂ ತಿನ್ನಲು ಕೊಟ್ಟು ಕಳಿಸಿ. ಇದು ತುಂಬ ಶುಭ ಸೂಚಕ. ನಿಮ್ಮ ದರಿದ್ರಗಳೆಲ್ಲ ಹೊರಟು ಹೋಗುತ್ತದೆ. ಹದಿನೈದು. ನಿಮ್ಮ ಮನೆಯ ಮೇಲೆ ಕಾಗೆಗಳು ಒಂದೇ ಸಮನೆ ಬಂದು ನಿಮ್ಮನ್ನು ಮುಟ್ಟಲು ಪ್ರಯತ್ನಿಸುತ್ತಿದ್ದರೆ ಅದರ ಅರ್ಥ ನೀವುಗಳು ನಿಮ್ಮ ಪಿತೃಗಳಿಗೆ ಸರಿಯಾಗಿ ತಿಥಿ ಅಥವಾ ಶ್ರಾದ್ದ ಮಾಡಿಲ್ಲ ಎಂದು ಅರ್ಥ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.